ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಈಗಷ್ಟೇ ಪೂಜೆ ಎಲ್ಲ ಮುಗೀತು. ಸೊ ಪೂಜೆ ಎಲ್ಲ ಮುಗಿಸಿ ಮೊದಲು ಟಿಫನ್ ತಿನ್ನೋಣ. ದೋಸೆ ಹಾಕ್ಕೊಳ್ಬೇಕು. ದೋಸೆಗೆ ಇವತ್ತು ಒಂದು ಡಿಫ್ರೆಂಟಾಗಿ ಕ್ಯಾಪ್ಸಿಕಮ್ದು ಗ್ರೇವಿನ ಮಾಡಿದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ ಅಂತ ಮಕ್ಕಳು ಹೇಳ್ತಾಯಿದ್ರು. ಸೊ ಇನ್ನೂ ನಾನು ತಿಂದಿಲ್ಲ. ಈಗ ಫಸ್ಟು ತಿಂಡಿ ತಿಂತೀನಿ, ಆಮೇಲೆ. ಸೊ ಏನು ಇವತ್ತಿನ ಟಾಪಿಕ್ ಅಂದರೆ, ತುಂಬ ಜನ ಕೇಳ್ತಾ ಇದ್ರಿ. ಸೊ ಲಾಸ್ಟ್ ಟೈಮು ನಾನು ಮಂಗಳೂರಿಗೆ ಹೋದಾಗ ಒಂದು ಸ್ಯಾರಿನ ವೇರ್ ಮಾಡಿದ್ದೆ, ರೆಡ್ ಕಲರು. ಅದರದ್ದು ಪ್ರೈಸ್ ಎಷ್ಟು, ಎಲ್ಲಿ ತೊಗೊಂಡ್ರಿ, ಲಿಂಕ್ನ ಶೇರ್ ಮಾಡಿ, ಆಮೇಲೆ ಆ ಬ್ಲೌಸ್ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ ಅಂತ ಕೇಳ್ತಾ ಇದ್ರಿ. ಅದರದ್ದೆಲ್ಲ ಒಂದಷ್ಟು ಡೀಟೇಲ್ಸ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಅದಕ್ಕಿಂತ ಮೊದಲು ಇವಾಗ ಫಸ್ಟು ಟಿಫನ್.
ನಮ್ಮ ಮನೇಲಿ ಯೂಶಲಿ ದೋಸೆ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನನ್ನ ಮಕ್ಳಿಗೂ ಇಷ್ಟ, ನನಗೂ ದೋಸೆ ಅಂದರೆ ಇಷ್ಟ ಆಗುತ್ತೆ. 2 ಟೈಮ್ಸ್ ಆದ್ರೂ ದೋಸೆ ತಿಂತಾನೆ ಇರ್ತೀವಿ ಇಷ್ಟ ಅಂತ. ಸೊ ಯೂಶಲಿ ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡ್ತಾ ಇದ್ದೆ ಪ್ರತಿ ಸತಿ ದೋಸೆ ಮಾಡಿದಾಗ್ಲೂ. ಹರ್ಷ ಇವತ್ತು ಯಾಕೋ ಆಲೂಗೆಡ್ಡೆ ಪಲ್ಯ ಬೇಡ, ಬೇರೆ ಏನಾದರೂ ಮಾಡಿ, ಆಲೂಗೆಡ್ಡೆ ಪಲ್ಯ ಒಂದೇನಾ ದೋಸೆಗೆ ಮ್ಯಾಚ್ ಆಗೋದು ಅಂತ ರಾತ್ರಿನೇ ಹೇಳಿದ್ದ. ಸೊ ಹಾಗಾಗಿ ಕ್ಯಾಪ್ಸಿಕಮ್ಮು ಮತ್ತು ಇತ್ಕದ ಬೇಳೆ, ಅವರೆ ಬೇಳೆನ ಯೂಸ್ ಮಾಡಿಕೊಂಡು ಒಂದು ಗ್ರೇವಿ ಟೈಪ್ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಮಕ್ಳಿಗೂ ಸಖತ್ ಇಷ್ಟ ಆಯ್ತಂತೆ ಹೇಳ್ತಾ ಇದ್ರು. ಸೊ ನನಗೂ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಅಂತ ತಿಂದರು. ಇವತ್ತು ನನ್ನ ಇನ್ಸ್ಟಾಗ್ರಾಮಲ್ಲಿ ಅದ್ರ ಗ್ರೇವಿ ರೆಸಿಪಿನ ಶೇರ್ ಮಾಡಿದ್ದೀನಿ. ಇನ್ನೂ ನನ್ನ ಪೇಜ್ ಯಾರಾದರೂ ಫಾಲೋ ಮಾಡಿಲ್ಲ ಅಂದರೆ ಸೊ ಫಾಲೋ ಮಾಡಿ, ಚೆಕ್ ಮಾಡಿ ಒಂದ್ಸತಿ. ಇದ್ರ ರೆಸಿಪಿನ ಶೇರ್ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು.
ಸೊ ಏನು ಗೊತ್ತಾ, ನಮ್ಮ ಕಿಚನಲ್ಲಿ ಈ ಥರ ಸ್ಕ್ರೀನ್ನ ಹಾಕಿದ್ದೀನಿ ಹಿಂದೆಗಡೆ ಕಿಚನ್ ಎಂಟ್ರೆನ್ಸಲ್ಲಿ. ಅದನ್ನು ಈ ಥರ ಬಿಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ, ಸಕ್ಕತ್ತಾಗಿರುತ್ತೆ. ಆದರೆ ನನ್ನ ಮಕ್ಕಳು ಏನು ಮಾಡ್ತಾರೆ ಅಂದರೆ ಸುಮ್ಮನೆ ಈಗ ಹೋಗೋದು, ಆಮೇಲೆ ಕೈಗೆ ಈ ಕಿವಿಗೆಲ್ಲ ಅವರು ಸುಮ್ಮನೆ ಈ ಥರ ಹಿಂಗೆ ಹೋಗೋದು, ಸಿಗಾಕೋದು, ಅದನ್ನೆಲ್ಲ ಹಾಳು ಮಾಡ್ತಾರೆ. ಅದಕ್ಕೋಸ್ಕರ ನಾನು ಸೊ ಈ ಥರ ಯಾವಾಗಲೂ ಟೈಯಿಂಗ್ ಮಾಡಿರ್ತೀನಿ. ಅದು ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಸತಿ ಅವ್ರು ಯಾರೂ ಇರಲ್ವಲ್ಲ, ಅವಾಗ ನಾನೇ ಬಿಡ್ತಾ ಇರ್ತೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಇವತ್ತು ತುಂಬ ಹೊತ್ತು ಹಾಗೆ ಬಿಟ್ಟಿದ್ದೆ, ಈಗ ಟೈಯಿಂಗ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಕಟ್ಬಿಡ್ತೀನಿ. ಇಲ್ಲ ಅಂದರೆ ಆ ಕಡೆ ಈ ಕಡೆ ನಮ್ಮ ಹರ್ಷನೇ ಜಾಸ್ತಿ. ರಿಶಾಂತ್ ಆದರೂ ಕೇಳ್ತಾನೆ, ಸೊ ಆ ಥರ ಮಾಡಬೇಡ ಮಗನೇ ಅಂದರೆ, ಓ ಆಯ್ತಮ್ಮ ಅಂತ. ಈ ಹರ್ಷ ಬೇಕು ಅಂತಲೇ ನನಗೊಂದು ಕೆಲಸ ಕೊಡಬೇಕು, ಇಲ್ಲ ನನ್ನ ಕಾಟ ಕೊಡಬೇಕು ಅಂತಲೇ, ಒಂದು ಗೋಳೊಯ್ಕೋಬೇಕು ಅಂತಲೇ ಈ ಥರ ಮಾಡ್ತಾನೆ. ಅದಕ್ಕೆ ಸೊ ಈ ಥರ ಟೈಯಿಂಗ್ ಮಾಡಿರ್ತೀನಿ ಯಾವಾಗಲೂ ಸಾಮಾನ್ಯ. ಸೊ ರೆಗ್ಯುಲರಾಗಿ ನನ್ನ ವ್ಲಾಗ್ಸ್ ನೋಡೋರಿಗೆ ಗೊತ್ತಿರುತ್ತೆ, ಯಾವಾಗಲೂ ನಾನು ಈ ಥರ ಕಟ್ಟಿರ್ತೀನಿ. ತುಂಬ ಒಂದಿಬ್ಬರು ಮೂರು ಜನ ಕೇಳ್ತಾ ಇದ್ರಿ, ಸೊ ಇದನ್ನ ಎಲ್ಲಿ ತೊಗೊಂಡ್ರಿ ಅಂತ. ನಾನು ಇದನ್ನು ಆನ್ಲೈನಲ್ಲೇ ತೊಗೊಂಡಿರೋದು. ಸೊ ಬೇಕಂದರೆ ನೀವು ಕಮೆಂಟ್ ಮಾಡಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಸೊ ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಒಂದು ಬೇಬಿ ಪಿಂಕು, ಎರಡು ರಾಣಿ ಪಿಂಕು. ಸೊ ಇದನ್ನ ಎರಡನ್ನೂ ನಾನು ಆನ್ಲೈನಲ್ಲೇ ತರಿಸಿದ್ದೆ. ಆದರೆ ಈ ಟೈಯಿಂಗ್ ಮಾಡೋದನ್ನ ಮಾತ್ರ ಇದನ್ನು ನಾನು, ಸೊ ಇದು ಕಾಣಿಸ್ತಿದ್ಯಾ, ಇದನ್ನು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದೆ. ಇದನ್ನು ಮಾತ್ರ ಸೊ ಇದನ್ನು ಇದೆರಡನ್ನು ಮೂರು ಸೆಟ್ಟು, ಎರಡು ಪಿಂಕು, ರಾಣಿ ಪಿಂಕು. ಸೊ ಅಲ್ಲಿ ಇದು ರಿಫ್ಲೆಕ್ಸ್ ಆಗ್ತಾ ಇದೆ. ಎರಡು ರಾಣಿ ಪಿಂಕು, ಒಂದು ಬೇಬಿ ಪಿಂಕು, ತುಂಬ ಚೆನ್ನಾಗಿರುತ್ತೆ. ಸೊ ಇದು ಆನ್ಲೈನಲ್ಲೇ ನಾನು ತೊಗೊಂಡಿದ್ದನ್ನ. ಓಕೆ, ತುಂಬ ಜನ ಕೇಳ್ತಾನೆ ಇದ್ರಿ ಇನ್ಸ್ಟಾಗ್ರಾಮಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲೆಲ್ಲ, ಯಾವುದು ಸ್ಯಾರಿ ಅದು, ಸೊ ಎಲ್ಲಿ ತೊಗೊಂಡ್ರಿ, ಲಿಂಕ್ ಕಳಿಸಿ ಮೇಡಮ್ ಅಂತ. ಲಿಂಕ್ ನಾನು ಆನ್ಲೈನಲ್ಲಿ ಶಾಪ್ ಮಾಡಿದ್ರೆ ನೀವು ಕೇಳೋದೇ ಬೇಡ, ಲಿಂಕ್ನ ಶೇರ್ ಮಾಡಿರ್ತೀನಿ. ಸೊ ಅದು ನಾನು ಶಾಪಲ್ಲಿ ತೊಗೊಂಡಿದ್ದು. ಆ್ಯಕ್ಚುಲಿ ಅದು ನಾನು ತೊಗೊಂಡಿದ್ದಲ್ಲ, ಆಲ್ರೆಡಿ ನಾನು ಹೇಳಿದ್ದೀನಿ. ನನ್ನ ಫ್ರೆಂಡ್ ಆಶಾನ ನೀವೆಲ್ಲ ನೋಡಿದ್ದೀರಲ್ವಾ? ಸೊ ಅವಳು ಹಾಸನಿಗೆ ಹೋಗಿದ್ಲು. ಹಾಸನಲ್ಲಿ ಏನಕ್ಕೆ ಹೋಗಿದ್ಲು? ಎಸ್, ಮ್ಯಾಕ್ಸ್ ಮೂವಿ ನೋಡೋದಕ್ಕೆ ಹೋಗಿದ್ರು. ಸೊ ಅವಳು ಮತ್ತು ಅವಳ ಸಿಸ್ಟರ್ಸ್ ಎಲ್ಲರೂ. ಆಗ ನನಗೆ ಅವರು ಪೈ ಸಿಲ್ಕಿಗೆ ಹೋಗಿದ್ರಂತೆ. ಹಾಸನಲ್ಲಿ ಪೈ ಸಿಲ್ಕಲ್ಲಿ ತೊಗೊಂಡಿರೋ ಅಂಥ ಸ್ಯಾರಿ ಇದು. ಸೊ ಹಾಗಾಗಿ ನನಗಲ್ಲಿ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಒಂದು ರೆಡ್ ಕಲರಲ್ಲಿ ಸೆಲ್ಫಲ್ಲಿ ನನಗೆ ರೆಡ್ ಸೆಲ್ಫಲ್ಲಿ ಒಂದು ಸ್ಯಾರಿ ತೊಗೋಬೇಕಣೆ ಅಂತ. ಅವಳು ಸೊ ಹೇಗೂ ನಾನು ಇಷ್ಟಪಟ್ಟಿದ್ದೀನಲ್ಲ ಅಂತ ಫೋನ್ ಮಾಡಿದ್ಲು, ವಿಡಿಯೋ ಕಾಲ್ ಮಾಡಿ ತೋರಿಸಿದ್ಲು. ತುಂಬ ಚೆನ್ನಾಗಿದೆ ಕಣೆ, ರೇಂಜು ರೇಟು ತುಂಬ ಕಮ್ಮಿ ಇದೆ, ರೀಸನಬಲ್ ರೇಟು. ಸೊ ತುಂಬ ಚೆನ್ನಾಗಿದೆ, ನಿನಗೆ ತೊಗೊಂಬರಲ್ಲ ಅಂತ. ನನಗೂ ಇಷ್ಟ ಆಯಿತು, ಓಕೆ ತೊಗೊಂಡು ಬಾ ಅಂತ ಹೇಳಿದೆ. ತೊಗೊಂಬಂದ್ಲು. ನಿಜವಾಗ್ಲೂ ನಾನು ಇದನ್ನು ವೇರ್ ಮಾಡಿದಾಗ, ಸೊ ನಾನು ಇದನ್ನು ತೊಗೊಂಡೋಗಿದ್ನಲ್ಲ ಮಂಗಳೂರಿಗೆ, ಆವಾಗ ವೇರ್ ಮಾಡೋಕ್ಕೆ ಮುಂಚೆ ಭಯ ಆಗ್ತಾಯಿತ್ತು, ಅಯ್ಯೋ ಸೆಲ್ಫಲ್ಲಿದೆ, ಬ್ಲೌಸ್ ಕೂಡ ಇದ್ರದ್ದೇ ಹೊಲ್ಸ್ಕೊಂಡ್ಬಿಟ್ಟಿದ್ದೀನಿ. ನಾನೇನು ಮೈಂಡ್ಸೆಟ್ಟಲ್ಲಿದ್ದೆ ಅಂದರೆ, ಈ ಥರ ಗೋಲ್ಡ್ ಕಲರ್ದು ಸ್ಯಾರಿ ಬ್ಲೌಸ್ನ ತೊಗೊಂಡಿದ್ದೀನಿ, ಅದಿನ್ನೂ ವರ್ಕ್ ಮಾಡಿಸ್ಬೇಕು ಅಂತ ಇಟ್ಟಿದ್ದೀನಿ. ಅದನ್ನು ತೊಗೊಂಡು ಗೋಲ್ಡ್ ಬ್ಲೌಸಿಗೆ ರೆಡ್ ಸ್ಯಾರಿ ಹಾಕಿದ್ರೆ ಚೆನ್ನಾಗಿರತ್ತೆ ಅಂತ ಯೋಚನೆ ಮಾಡಿಕೊಂಡು ತೊಗೊಂಡಿದ್ದೆ. ಬಟ್ ನನಗೆ ಹೋಗೋ ಅರ್ಜೆಂಟಲ್ಲಿ ಅದನ್ನು ಬ್ಲೌಸು ಇದು ವರ್ಕ್ ಮಾಡೋರು ಬೇರೆ ಊರಿಗೆ ಹೊರಟೋಗಿದ್ರು, ಅವರು ಮಾಡ್ಕೊಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಅದನ್ನು ಸ್ಟಾಪ್ ಮಾಡಿ ಇದನ್ನೇ ರೆಡಿ ಮಾಡಿಸಿ ಬ್ಲೌಸ್ನ ತಗೊಂಡೋದೆ. ಈ ಸ್ಯಾರಿ ಬಂದು ನಾನು ಪೈ ಸಿಲ್ಕಲ್ಲಿ ತಗೊಂಡಿದ್ದು. ನಿಜವಾಗ್ಲೂ ಇದ್ರ ರೇಟ್ ಕೇಳಿದ್ರೆ ನೀವೆಲ್ಲರೂ ಶಾಕ್ ಆಗ್ತೀರಾ, ನಂಗೆ ಅಷ್ಟು ಕಮ್ಮಿ ಬೆಲೆಗೆ ಸಿಕ್ತು. ತುಂಬ ಚೆನ್ನಾಗಿದೆ. ಜಸ್ಟ್ ನನಗೆ 1500ಗೆ ಆಶಾ ಇದನ್ನು ತಂದ್ಕೊಟ್ಲು. ಸೊ ತುಂಬ ಅಂದರೆ ರೆಡ್ ಅಂದರೆ ಒಂಥರ ನೋಡಿದ ತಕ್ಷಣ ಇಷ್ಟ ಆಗಬೇಕು, ಆ ಥರ ಟೊಮೆಟೊ ರೆಡ್ಡು ತುಂಬ ಚೆನ್ನಾಗಿದೆ. ಅದಕ್ಕೆ ತನುಜ ಈ ಥರ ಇದನ್ನು ಹಾಕ್ಕೊಟ್ಟಿದ್ದಾಳೆ, ಟ್ಯಾಸಲ್ಸು. ಸೊ ಸಿಂಪಲಾಗಿ ಬೇಬಿ ಇದನ್ನು ಕುಚ್ಚನ್ನ ಹಾಕಿಸ್ಕೊಂಡೆ. ಅಂದರೆ ಅರ್ಜೆಂಟ್ ಇತ್ತಲ್ವ ಹೋಗೋದಕ್ಕೆ. ಸೊ ಆಗ ಮತ್ತೆ ಸುಮ್ಮನೆ ಬೇರೆ ಬೇರೆದೆಲ್ಲ ಹುಡ್ಕೊಂಡು ಕೂತ್ರೆ ತಲೆನೋವು ಜಾಸ್ತಿ ಅಂತ ಇದನ್ನು ಹಾಕ್ಕೊಟ್ಲು. ಅವಳು ಚೆನ್ನಾಗಿ ಹಾಕ್ಕೊಟ್ಲು, ಬೇಬಿ ಕುಚ್ಚು ಹಾಕ್ಕೊಟ್ಟಿದ್ದಾಳೆ. ಸೊ ಈ ಥರ ಸ್ಯಾರಿನ ಆಲ್ರೆಡಿ ನೀವೆಲ್ಲ ನೋಡಿದ್ದೀರಾ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಇದನ್ನು ಪೈ ಸಿಲ್ಕಲ್ಲಿ ತೊಗೊಂಡೆ.
ಸ್ಯಾರಿನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ನನ್ನ ಮುಖನೇ ಕಾಣಿಸ್ತಾ ಇಲ್ಲ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ಇಟ್ಟು ಬಂದೆ. ಸೊ ಇದು all over sari full plain ಬಂದಿದೆ. ಟೂ ಸೈಡು ಸೇಮ್ ಬಾರ್ಡರು, 1 ಫೀಟ್ ಬಾರ್ಡರ್ ಬಂದಿದೆ. ಎರಡೂ ಸೈಡು ದೊಡ್ಡ ಬಾರ್ಡರ್ ಇದೆ. ಸ್ಯಾರಿ ಫುಲ್ಲು ಪ್ಲೈನ್ ಥರ ಇದೆ. ಇದು ಜರಿ ಥರ, ಮೇಲ್ಗಡೆ ಮತ್ತು ಕೆಳಗಡೆ ಎರಡೂ ಸೈಡು ಜರಿ ಥರ. ಪಲ್ಲುನು ಕೂಡ ಒಂದು ಲೈನ್ ಲೈನ್ ಬಂದಿದೆ ಪಲ್ಲುಗೆ, ತುಂಬಾ ಚೆನ್ನಾಗಿದೆ. ಆಮೇಲೆ ಸಾಫ್ಟ್ ಇದೆ. ನನಗೆ ಮೇಯ್ನು ಸ್ಯಾರಿಗಳು ಸಾಫ್ಟ್ ಇದ್ದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ನಾವು ಯಾವ ಥರ ವೇರ್ ಮಾಡೋಕ್ಕೂ ಚೆನ್ನಾಗಿರುತ್ತೆ ಅಂತ ನಾನು ಲೈಕ್ ಮಾಡೋದೇ ಈ ಥರ ಸಾಫ್ಟು ಸ್ಯಾರಿಗಳು. ಸೊ ಕುಚ್ಚು ಕೂಡ ಚೆನ್ನಾಗಿ ಹಾಕೊಟ್ಟಿದ್ದಾಳೆ, ಬೇಬಿ ಕುಚ್ಚು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸಿಂಪಲಾಗಿ ಹಾಕೊಟ್ಲು, ಸಿಂಪಲ್ ಸ್ಯಾರಿಗೆ ಸಿಂಪಲಾಗಿರಲಿ ಅಂತ. ಸ್ಯಾರಿ ಮಾತ್ರ ಮಸ್ತಾಗಿದೆ.
ಆಮೇಲೆ ಒಂದಿಬ್ಬರು ಮೂರು ಜನ ಕೇಳ್ತಾ ಇದ್ರಿ, ನೀವು ಅವತ್ತು ಹಾಕೊಂಡಿದ್ದ ಲಿಪ್ಟಿಕ್ ಯಾವುದು ಅಂತ. ಸೊ ನನಗೆ ರೆಡ್ ಕಲರ್ ಲಿಪ್ಟಿಕ್ ಬೇಕು ಅಂತ ಇದನ್ನು ಒಂದು ತೊಗೊಂಡೆ. ಇದರಲ್ಲಿ ಪರ್ಪಲಲ್ಲಿ ಆರ್ಡರ್ ಮಾಡಿ ತೊಗೊಂಡೆ, ಮೆಬಿಲಿಂದು. ಇದು ಶೇಡ್ ಬಂದು 640 ಶೇಡು. ಇದನ್ನೊಂದು ತೊಗೊಂಡೆ, ತುಂಬ ಚೆನ್ನಾಗಿದೆ. ಕಲರ್ ಮಾತ್ರ ಸಕ್ಕತ್ತಾಗಿದೆ. ರೆಡ್, ಚೆರಿ ರೆಡ್ ಅಂತ 640 ಇದ್ರ ಶೇಡು. ಬೇಕಂದರೆ ನಿಮ್ಗೆ ಯಾರಿಗಾದ್ರೂ ಬೇಕಂದರೆ, ನಾನು ತುಂಬ ಜನ ಕೇಳ್ತಾ ಇದ್ರು, ಅವರಿಗೆಲ್ಲ ಲಿಂಕ್ ಕೂಡ ಶೇರ್ ಮಾಡಿದ್ದೀನಿ. ಇದು ಪರ್ಪಲಲ್ಲಿ ತೊಗೊಂಡಿದ್ದು ಮೆಬಿಲಿಂದು. ಇದು ನನಗೆ ಕಮ್ಮಿಯಾಗೆ ಸಿಕ್ತು, 197, 200 ಒಳಗಡೆ. I think 197 ಅಂದ್ಕೊಳ್ತೀನಿ. ಚೆನ್ನಾಗಿದೆ, ತುಂಬ ಮ್ಯಾಟ್ ಫಿನಿಶ್ ಇದೆ, ತುಂಬಾ ಚೆನ್ನಾಗಿದೆ. ಸೊ ತುಂಬ ಜನ ಕೇಳ್ತಾ ಇದ್ರಿ, ಹಂಗಾಗಿ ಅದನ್ನು ತೋರಿಸ್ದೆ. ಇದು ಪ್ಯಾಕೇಜಿಂಗೇ ನಂಗೆ ಸಖತ್ ಇಷ್ಟ ಆಯಿತು. ರೆಡ್ ಕಲರ್ ಇದು ಈ ಥರ ಇದೆ. ಇದು ಮ್ಯಾಟ್ ಫಿನಿಶು, ಇದೇ ನಾನು ಹಾಕ್ಕೊಂಡಿದ್ದೆ ಅವತ್ತು. ನೆಕ್ಸ್ಟು ಬ್ಲೌಸ್ ಬಗ್ಗೆ, ಬ್ಲೌಸ್ ಅಂತೂ ತುಂಬ ಜನ ಕೇಳ್ತಾ ಇದ್ರಿ. ಆ್ಯಕ್ಚುಲಿ ಏನು ಗೊತ್ತಾ, ನನಗೂ ಸಖತ್ ಇಷ್ಟ ಆಯಿತು. ನಮ್ಮ ಟೈಲರಿಗೆ ನಾನು ಇದನ್ನು ಇನ್ಸ್ಟಾಗ್ರಾಮಲ್ಲಿ ಸ್ಕ್ರೀನ್ಶಾಟ್ ತೆಗೆದು ನಾನು ಅವರಿಗೆ ಕಳಿಸಿದ್ದೆ.
ಸೊ ಎಷ್ಟು ಚೆನ್ನಾಗಿ ಅವರು ಫಸ್ಟ್ ಟೈಮ್ ನನ್ನ ಮೇಲೇ ಪ್ರಯೋಗ ಮಾಡಿರೋದು. ನಾನು ಕಳ್ಸಿದ ತಕ್ಷಣ ಹೇಳಿದ್ರು ಅವರು, ನಾನು ಇದನ್ನು ಒಂದು ಸ್ಟಿಚ್ ಮಾಡಿಲ್ಲ ಶೋಭಾ, ಏನು ಮಾಡಲಿ ಅಂತ. ಸೊ ಹೊಲಿತೀರಾ ಇಲ್ಲ ಬೇರೆ ಕಡೆ ಏನಾದರೂ ಸ್ಟಿಚ್ ಮಾಡಿಸ್ಕೊಳ್ಳ ಅಂತ ಕೇಳಿದೆ. ಇಲ್ಲ ಇಲ್ಲ, ಟ್ರೈ ಮಾಡ್ತೀನಿ, ಆದಷ್ಟು ಚೆನ್ನಾಗಿ ಹೊಲಿಯೋದಕ್ಕೆ ಪ್ರಯತ್ನ ಪಡ್ತೀನಿ, ಕಳಿಸಿಲ್ಲಿ ನೋಡೋಣ ಅಂದರು. ಸರಿ ಅಂತ ನಾನು ಇದನ್ನು ಸ್ಕ್ರೀನ್ಶಾಟ್ ಮಾಡಿ ಕಳಿಸ್ದೆ, ಬ್ಯಾಕ್ ಹುಕ್ಕು. ಸೊ ಇವಾಗೆಲ್ಲ ಟ್ರೆಂಡು ನಡೀತಾ ಇದೆಯಲ್ವಾ, ನಾನು ನಿಮ್ಗೆ ಇದ್ರದ್ದು ಇಮೇಜ್ ಕೂಡ ಹಾಕಿರ್ತೀನಿ, ನೀವು ಚೆಕ್ ಮಾಡಿ. ಸೊ ತುಂಬ ಚೆನ್ನಾಗಿ ಹೊಲ್ಕೊಟ್ರು. ಈ ಥರ ಹಿಂದೆಗಡೆ ಟೈಯಿಂಗ್ ಇದು. ಸೊ ಈ ಥರ ತುಂಬ ಚೆನ್ನಾಗಿದೆ. ಎಷ್ಟು ಪರ್ಫೆಕ್ಟಾಗಿ ನನಗೆ ಸ್ಟಿಚ್ ಮಾಡಿಕೊಟ್ರು ಅಂದರೆ ನಂಗೆ ಸಖತ್ ಖುಷಿ ಆಯಿತು. ಅದು ಅವರು ಫಸ್ಟ್ ಟೈಮ್ ಹೊಲ್ದಿದ್ದಂತೆ, ಬೇರೆಯವ್ರಿಗೆ ಯಾರಿಗೂ ಹೊಲ್ದಿಲ್ಲ, ನಿನಗೆ ಫಸ್ಟ್ ಹೊಲಿತಾ ಇರೋದು ಅಂತಲೂ ಹೇಳಿದ್ರು. ನಾನು ಯಾವ ಥರ ಇಮೇಜ್ನ ಕಳಿಸಿದ್ದೆ ಅದೇ ಥರ ಹೊಲ್ಕೊಟ್ರು, ಅದೇ ಥರ ಇತ್ತು. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಾನು ಅಲ್ಲೇ ವೇರ್ ಮಾಡಿ ನೋಡಿ ಆಮೇಲೆ ಮನೆಗೆ ತೊಗೊಂಡು ಬಂದೆ. ಸೊ ನಾವು ತೊಗೊಂಡೋಗ್ತಾ ಇರೋದು ಅಕಸ್ಮಾತ್ ಏನಾದ್ರು ಟೈಟು ಲೂಸು ಆ ಥರ ಎಲ್ಲ ಆದರೆ ಸುಮ್ಮನೆ ತಲೆನೋವು ಜಾಸ್ತಿ ಅಂದ್ಬಿಟ್ಟು ಅಲ್ಲೇ ವೇರ್ ಮಾಡಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಹೊಲ್ದಿದ್ರು. ನಂಗೆ ತುಂಬ ಇಷ್ಟ ಆಯಿತು. ಅಲ್ಲೂ ಅಷ್ಟೇ ಎಲ್ಲರೂ ಚೆನ್ನಾಗಿದೆ, ಇವಾಗಿನ ಟ್ರೆಂಡು ಇದೇನೆ ಅಲ್ವಾ, ಸೊ ಹಾಗಾಗಿ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಆ್ಯಕ್ಚುಲಿ ಬ್ಯಾಕು ಈ ಥರ ಇದೆ. ಸೊ ಬ್ಯಾಕ್ ಹುಕ್ಕು ತೋರಿಸ್ತೀನಿ. ಮೇಲ್ಗಡೆ ಈ ಥರ ಎರಡು ಹುಕ್ಕು, ಮತ್ತು ಇದು ಬಂದೇನೆ ಬ್ಯಾಕ್ ಹುಕ್ಕೇನೆ, ಫುಲ್ಲು ಡೀಪ್ ನೆಕ್ಕು ಸ್ಕ್ವೇರ್ ಶೇಪಲ್ಲಿ ಈ ಥರ ಇದೆ, ಈ ಥರ ಇದೆ. ಸೊ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಹೊಲ್ಕೊಟ್ರು. ಮುಂದೆ ಫುಲ್ಲು ಪ್ರಿನ್ಸಸ್ ಕಟ್ನ ಹೊಲಿಸ್ಕೊಂಡೆ. ಕಪ್ಸ್ ಎಲ್ಲ ಹಿಡಿಸ್ಕೊಳ್ಳಿ ಚೆನ್ನಾಗಿರತ್ತೆ ಅಂದರು. ಸೊ ನನಗೆ ಅಷ್ಟೊಂದು ಲೈಕ್ ಆಗಲ್ಲ ಕಪ್ಸು, ಹಾಗಾಗಿ ನಾನೇನು ಹಿಡಿಸ್ಕೊಳಕ್ಕೆ ಹೋಗಲ್ಲ. ಹೇಳ್ತಾ ಇರ್ತಾರೆ ಪಾಪ ನಮ್ಮ ಟೈಲರು ತುಂಬ ಚೆನ್ನಾಗಿ ಹೊಲ್ಕೊಡ್ತಾರೆ ಪೇಷನ್ಸಿಂದ. ನಾನು ಹೇಳಿದ್ರೆ ನಿಂದೇ ಫಸ್ಟು ಟ್ರೈ ಮಾಡ್ತೀನಿ. ಎಷ್ಟೊಂದು ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ಸ್ಕ್ರೀನ್ಶಾಟ್ ತೊಗೊಂಡು ಕಳಿಸ್ತಾ ಇರ್ತೀನಿ ಅವರಿಗೆ. ಸೊ ಈ ಥರ ಮಾಡಿಕೊಡಿ, ಈ ಥರ ಮಾಡಿ ಅಕ್ಕ ಅಂತ. ಅಟ್ಲೀಸ್ಟ್ ಅವ್ರಿಗೆ ಬರಲಿಲ್ಲ ಅಂದರೂ ಟ್ರೈ ಮಾಡಾದರೂ ಅಲ್ಲಿ ಚೆನ್ನಾಗಿ ಹೊಲ್ಕೊಡ್ತಾರೆ. ಹೇಳ್ತಾ ಇರ್ತಾರೆ ನಿಂದೊಬ್ಳುದೇನೆ, ಸೊ ಬೇರೆ ಯಾವುದು ಬ್ಲೌಸ್ ಹೊಲಿಯೋದನ್ನ ಇಟ್ಕೊಳ್ಳಲ್ಲ, ಟ್ರೈ ಮಾಡ್ತೀನಿ ಇದನ್ನು ಅಂತ ಹೇಳಿದರು. ಸೊ ಫಸ್ಟ್ ಟೈಮ್ ಹೊಲ್ದಿದ್ದು ಅವರು. ಹಾಕೊಂಡಾಗ್ಲೂ ಅಲ್ಲೂ ಹೇಳ್ತಾಯಿದ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ತುಂಬ ಚೆನ್ನಾಗೂ ಬಂದಿತ್ತು, ಚೆನ್ನಾಗೂ ಕಾಣಿಸ್ತಾ ಇತ್ತು. ಈ ಥರ ನಾನು ಈ ಇಮೇಜ್ನ ನಿಮಗೆ ಬೇಕಂದರೆ ಇದರಲ್ಲಿ ತೋರಿಸ್ತೀನಿ, ಅಟ್ಯಾಚ್ ಮಾಡಿರ್ತೀನಿ, ನೀವು ನೋಡ್ಕೊಳ್ಬೋದು. ಈ ಥರ ಇದೆ ಸೇಮ್, ನಾನು ಯಾವ ಥರ ಕಳಿಸಿದ್ದೆ ಅದೇ ಥರ ಹೊಲ್ಕೊಟ್ಟಿದ್ದಾರೆ.
ಸೊ ಕೆಲವೊಮ್ಮೆ ಏನಾಗುತ್ತೆ ಗೊತ್ತಾ, ತುಂಬ ಕಾಸ್ಟ್ಲಿ ಸೀರೆಗಳನ್ನ ತೊಗೊಳ್ತೀವಿ. ಸೊ ಹೆವಿ ಕಾಸ್ಟ್ಲಿ ಸೀರೆಗಳು ತೊಗೊಂಡಿರ್ತೀವಿ, ಬಟ್ ಅದು ನಮಗೆ ಚೆನ್ನಾಗೇ ಕಾಣಿಸ್ತಾ ಇರಲ್ಲ. ಆ ಥರ ನನಗೆ ಇನ್ಸಿಡೆಂಟ್ ಎಷ್ಟೊಂದಾಗಿದೆ. ತುಂಬ ಆಸೆ ಪಟ್ಟು ತೊಗೊಂಡಿರ್ತೀನಿ, ಎಷ್ಟೊಂದು ಕಾಸ್ಟ್ಲಿ ದುಡ್ಡು ಕೊಟ್ಟೆಲ್ಲ ವೇರ್ ಮಾಡಿದಾಗ ಗೊತ್ತಿಲ್ಲ ಅದು ಏನಕ್ಕೋ ಅಷ್ಟೊಂದು ಇಷ್ಟ ಆಗಲ್ಲ, ಒಂದೊಂದ್ಸತಿ ಬೇಜಾರಾಗ್ಬಿಡತ್ತೆ. ಆ್ಯಕ್ಚುಲಿ ನಮ್ಮನೆ ಗೃಹ ಪ್ರವೇಶದಲ್ಲಿ ನಾನು ನೈಟ್ ಒಂದು ಸ್ಯಾರಿ ತೊಗೊಂಡಿದ್ದೆ, ಪಿಂಕ್ ಮತ್ತು ಅದು ಸಿಲ್ವರ್ ಕಲರ್ದು. ಅಂಗಡಿನಲ್ಲೇ ಅದು ನಾನು ತಗೊಂಡಿದ್ದು ಸಂಭ್ರಮ್ ಸಿಲ್ಕಲ್ಲಿ. ಸೊ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ತಗೊಳ್ಳುವಾಗ ಕಾಸ್ಟ್ಲಿ, ತುಂಬ ಕಾಸ್ಟ್ಲಿ ತಗೊಂಡ್ರೆ ಚೆನ್ನಾಗಿರುತ್ತೆ, ಆ ಥರದ್ದೆಲ್ಲ ಮೈಂಡ್ಸೆಟ್ನೆಲ್ಲ ಕೆಲವ್ರು ಇಟ್ಕೊಂಡಿರ್ತಾರೆ. ನನ್ಗೆ ಆ ಥರ ಅನ್ಸಲ್ಲ. ಆ್ಯಕ್ಚುಲಿ ಅದು ತೊಗೊಂಡಾಗ ನಂಗೆ ಅಲ್ಲಿ ಇಷ್ಟ ಆದ ನೋಡಿದಾಗ ತುಂಬ ಇಷ್ಟ ಆಗಿತ್ತು. ಅದನ್ನ ತೊಗೊಂಡು ಬಂದು ಬ್ಲೌಸ್ ಸ್ಟಿಚ್ ಮಾಡಿಸಿ ವೇರ್ ಮಾಡಿ ನೈಟ್ ವೇರ್ ಮಾಡಿದ್ದೆ. ನಂಗೆ ಅಷ್ಟೊಂದು ಕಂಫರ್ಟಬಲ್ ಅನಿಸ್ಲೇ ಇಲ್ಲ ಆ ಸ್ಯಾರಿನ. ನನಗೆ ಈಗಲೂ ಹಾಕೊಳ್ಳೋಕ್ಕೆ ಬೇಜಾರು. ಆ ಥರ ಒಂಥರ ಏನೋ ಒಂಥರ ದಪ್ಪ ಅನ್ನೋ ಥರ ಅಷ್ಟೊಂದು ಲೈಕ್ ಆಗಲಿಲ್ಲ. ಬಟ್ ಇದು ತುಂಬ ಕಮ್ಮಿ, ಇದಕ್ಕೆ ನಿಜವಾಗ್ಲೂ ಅಷ್ಟು ಕಮ್ಮಿ ಬೆಲೆಗೆ ಸಿಕ್ತಾ ಅಂತ ನನಗೆ ಒಂಥರ ಖುಷಿ ಆಯಿತು. ಆಮೇಲೆ ಆಶಾನೂ ಅಂತಿದ್ಲು, ನಾನು ಈ ಥರ ಸೇಮ್ ತಗೋಬೇಕು ಕಣೆ, ನನಗೆ ತುಂಬ ನನಗೂ ಇಷ್ಟ ಆಯಿತು, ನಾನು ಅವತ್ತು ತಗೊಳ್ಳುವಾಗ ನನಗೂ ಒಂದು ತೊಗೋಬೇಕಾಯಿತು ಅಂತ ಅನ್ನಿಸ್ತು ಅಂದ್ಲು. ಸೊ ಅವಳ ಹತ್ರ ಎಷ್ಟೊಂದು ರೆಡ್ ಇದೆ ಅಂತ ತಗೊಳ್ಳಿಲ್ಲ ಅಂತ. ಆಮೇಲೆ ಇದನ್ನು ಹಾಕ್ಕೊಂಡಾಗ ನಮ್ಮ ಸ್ಕಿನ್ ಟೋನ್ ಕೂಡ ಚೇಂಜ್ ಆಗಿದೆ. ನೀವು ಅಬ್ಸರ್ವ್ ಮಾಡ್ಬೋದು ಒಂಥರ, ನಾ ಇದ್ರ ಮೇಲ್ಗಡೆ ನೋಡಿ ಈ ರೆಡ್ ಹಾಕಿದ್ದೀನಿ ಅಂದಾಗ ನನ್ನ ಸ್ಕಿನ್ ಟೋನ್ ಕೂಡ ಒಂಥರ ಗ್ಲೋ ಥರ ಕಾಣಿಸ್ತಾ ಇತ್ತು. ಆ ಮಂಗಳೂರಲ್ಲಿ ಆ ವೆದರಿಗೆ ಮತ್ತು ಅಲ್ಲಿನ ಅಟ್ಮಾಸ್ಫಿಯರಿಗೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ. ಸಾರಿ, ಎಷ್ಟೊಂದು ಜನ ಕಮೆಂಟ್ ಮಾಡಿದರು ವಾಟ್ಸಪ್ಪಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಎಲ್ಲ ಕಡೆನೂ, ಯೂಟ್ಯೂಬಲ್ಲಿ ಎಲ್ಲ ಕಡೆನೂ ಇದನ್ನು ಕಮೆಂಟ್ ಮಾಡಿದರು, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ ಹಾಗೆ ಹೀಗೆ ಅಂತ. ಗೊತ್ತಿಲ್ಲ ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ನೋ ಇಲ್ವೋ, ಬಟ್ ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿ. ನೆಕ್ಸ್ಟು ನನ್ನ ರೀಸೆಂಟಾಗಿ ನೋಡೋರಿಗೆ ಗೊತ್ತಿಲ್ಲ ಅನಿಸುತ್ತೆ, ತುಂಬ ನನ್ನ ಲಾಗ್ಸ್ ಎಲ್ಲದನ್ನು ನೋಡೋರಿಗೆ ಗೊತ್ತಿರುತ್ತೆ. ನೀವು ಹಾಕೊಂಡಿದ್ದಂಥ ಇದು ಜೋಮಾಲೆ ಸರ, ಅದು ಯಾವಾಗ ತೊಗೊಂಡ್ರಿ, ಎಷ್ಟು ಇದೆ, ಸೊ ಚೆನ್ನಾಗಿದೆ ಅಂತ ತುಂಬ ಜನ ಕೇಳ್ತಾಯಿದ್ರಿ. ಆ್ಯಕ್ಚುಲಿ ಇದು ನಂದಲ್ಲ, ಅಮ್ಮಂದಿದು. ಸೊ ಅಮ್ಮನಿಗೆ ಅಂತ ಮಾಡಿಸಿರೋದು. ಸೊ ಈ ಸರ ಇದನ್ನೇ ನಾನು ಹಾಕೊಂಡಿದ್ದು. ನಾನು ಯಾವಾಗ್ಲೂ ಹಾಕೊಂಡಿರಲಿಲ್ಲ, ಒಂದು ದಿವಸನೂ ನಾನು ಬೇರೆ ಮಾಡಿರಲಿಲ್ಲ. ಅಮ್ಮನಿಗೆ ಹೋಗ್ತಾ ಕೇಳಿದೆ, ಸೊ ಅದನ್ನು ಕೊಡಮ್ಮ ಇಲ್ಲಿ ಒಂದು ದಿವಸ ನಾನು ಹಾಕೊಂಡು ಕೊಡ್ತೀನಿ, ನನಗೆ ಯಾಕೋ ಹಾಕ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ಆಮೇಲೆ ಇನ್ನೊಂದು, ಸೊ ಅಲ್ಲಿಗೆ ಲಾಂಗ್ ಜರ್ನಿ ಎಲ್ಲ ಮಾಡಿದ್ವಲ್ಲ, ಸುಮ್ಮನೆ ಬೇರೆದೆಲ್ಲ ತೊಗೊಂಡೋಗೋದು, ಬ್ಯಾಂಕಲ್ಲಿದೆ ಅದನ್ನ ತೊಗೊಂಡು ಬರಬೇಕು, ಮತ್ತೆ ವಾಪಸ್ ಇಡಬೇಕು, ಅದೆಲ್ಲ ತಲೆನೋವು. ಸೊ ಅದಕ್ಕೋಸ್ಕರ ಇದನ್ನು ಕೊಡಮ್ಮ ಅಂತ ಅಮ್ಮಂಗೆ ಹೇಳಿದ್ದೆ. ಅಮ್ಮ ಅವತ್ತು ಊರಿಂದ ಕೊಟ್ಟು ಕಳಿಸಿದ್ರು, ಇದನ್ನೇ ಹಾಕ್ಕೊಂಡಿದ್ದೆ. ಬಟ್ ನಿಜವಾಗ್ಲೂ ಸಕ್ಕತ್ತಾಗಿ ಮ್ಯಾಚ್ ಆಗಿತ್ತು ಅದಕ್ಕೆ. ಅದು ಇದರಲ್ಲಿ ರೆಡ್ ಇದೆಯಲ್ವಾ, ಸೊ ನೋಡಿ ಆ ರೆಡ್ ಸ್ಯಾರಿಗೆ ಈ ಬೀಡ್ಸು ರೆಡ್ ಥರ,
ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಆ್ಯಕ್ಚುಲಿ ನನ್ನ ಸರ ಅಲ್ಲ, ಇದು ಅಮ್ಮಂದೇನೆ. ಇದು ಅಷ್ಟೇ, ತುಂಬ ಹೆವಿ ಏನಿಲ್ಲ, ತುಂಬ ಲೈಟ್ ವೆಯ್ಟು. ಜಸ್ಟ್ ಇದು 11 ಗ್ರಾಮ್ ಏನೋ ಇದೆ ಅಷ್ಟೇ. ಈ ಥರ ಜೋಮಾಲೆ ಸರ ಅಂತ, ತುಂಬ ಲೈಟ್ ವೆಯ್ಟು. ಸೊ ಈ ಸರನ ಹಾಕ್ಕೊಂಡಿದ್ದೆ, ಇದೇ ಸರ. ತುಂಬ ಜನ ಕೇಳ್ತಾ ಇದ್ರಿ. ಸೊ ನನ್ನ ಲಾಸ್ಟ್ ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ ಅಮ್ಮಂದು ಸರನ, ಬಟ್ ನೋಡದೇ ಇರೋರು ಕೇಳಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಇದು ಅಷ್ಟೇ, ತುಂಬ ಚೆನ್ನಾಗಿದೆ. ಒಂದೊಂದು ದಿನ ಫಂಕ್ಷನಿಗೆ ವೇರ್ ಮಾಡೋಕ್ಕೆ ಇಷ್ಟ ಆಗತ್ತೆ. ತುಂಬ ಹೆವಿ ಗ್ರ್ಯಾಂಡ್ ಫಂಕ್ಷನ್ಗೆ ಹಾಕೊಳ್ಳೋಕ್ಕೆ ಹೆವಿ ಅನಿಸದೇ ಇದ್ರೂ ಇದೊಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇದು 11 ಗ್ರಾಮಿಗೆ ಇಷ್ಟೊಂದು ಚೆನ್ನಾಗಿ ಬಂದಿದೆಯಾ ಅಂತ ಸೊ ನಮ್ಮ ಆಂಟಿಯವರೆಲ್ಲ ಕೇಳ್ತಾ ಇದ್ರು. ಚೆನ್ನಾಗಿದೆ, ಇದನ್ನು ನೋಡಿದ್ವಿ ಲಾಗಲ್ಲಿ, ಆದರೆ ಡೈರೆಕ್ಟಾಗಿ ನೋಡಿರಲಿಲ್ಲ ಅಂತ ಅವರು ಎಲ್ಲರೂ ಖುಷಿಪಟ್ಟರು. ಸೊ ಇದು ಎಷ್ಟೊಂದು ಜನ ಕೇಳ್ತಾನೇ ಇದ್ರಿ, ಒಬ್ಬೊಬ್ರಿಗೂ ರಿಪ್ಲೈ ಮಾಡ್ತಾನೇ ಇದ್ದೆ. ಬಟ್ ತುಂಬ ಇದ್ರದ್ದೊಂದು ವ್ಲಾಗ್ ಮಾಡೋಣ, ಸೊ ಎಲ್ಲ ಇನ್ಫಾರ್ಮೇಷನ್ನು ಮೆಸೇಜಲ್ಲೇ ಕೊಡೋಕ್ಕಾಗಲ್ಲಲ್ವಾ, ಸೊ ಹಾಗಾಗಿ ಇದೊಂದು ಸ್ಮಾಲ್ ವ್ಲಾಗ್ನ ಮಾಡಿದೆ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ, love you all, thank you so much friend.